ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ವಿರಾಸತ್ನ ವಿಶೇಷ ಸಂಚಿಕೆಗೆ ಸ್ವಾಗತ. ನಾನು ಜಡೇಶ್ ಎಮ್ಮಿಗ್ನೂರು. ವೀಕ್ಷಕರೇ, ಡಾಕ್ಟರ್ ಎಂ ಮೋಹನ್ ಆಳ್ವರ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ 30ನೇ ವರ್ಷದ ಆಳ್ವಾಸ್ ವಿರಾಸತ್ ರಾಷ್ಟ್ರೀಯ ಸಾಂಸ್ಕೃತಿಕ ವೈಭವ ಇನ್ನೇನು ಸಂಭ್ರಮಾಚರಣೆಗೆ ಸಜ್ಜಾಗಿದೆ. ಇದರ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಲಿಕ್ಕೆ ಆಳ್ವಾಸ್ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಮಾದರಿ ಕೃಷಿ ತೋಟವೊಂದು ಸಜ್ಜಾಗಿದೆ. ಇಲ್ಲಿ ಬೆಳೆದು ನಿಂತಿರುವ ಮಳ ಉದ್ದದ ಬೆಂಡೆ ಗಿಡಗಳು ಈ ಬಾರಿ ಯುವ ಕೃಷಿಕರನ್ನ ಆಕರ್ಷಿಸುವುದಂತೂ ನಿಜ. ಇದರ ಬೆಳೆಯನ್ನ ಉಸ್ತುವಾರಿ ವಹಿಸಿರುವಂತಹ ಚಂದ್ರಯ್ಯ ಆಚಾರ್ ಮತ್ತು ಶರತ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನ ಮಾಹಿತಿ ಕಲೆ ಹಾಕುವಂತ ಕೆಲಸ ಮಾಡೋಣ ಬನ್ನಿ.
ನಮಗೆ ಈ ಕೃಷಿಯಲ್ಲಿ ಬಗ್ಗೆ ಹೆಚ್ಚು ಆಸಕ್ತಿ ಮತ್ತು ಔಷಧಿ ಸಸ್ಯಗಳ ಬಗ್ಗೆ ಹೆಚ್ಚು ಒಂದು ಅಭಿರುಚಿ ಇರೋದ್ರಿಂದ ಬೇರೆ ಬೇರೆ ಕಡೆಯಿಂದ ನಾವು ಕಲೆಕ್ಟ್ ಮಾಡಿ ತಳಿಗಳನ್ನು ಇಲ್ಲಿ ಡೆವಲಪ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನನಗೆ ತರಕಾರಿಯಲ್ಲಿ ಬೇರೆ ಬೇರೆ ವಿಧದ ತರಕಾರಿಗಳ ಒಂದು ಬೀಜಗಳು, ಅಂದರೆ ನಮ್ಮ ದೇಶೀಯ ತಳಿಗಳ ಬೀಜಗಳನ್ನು ನಾವು ಸಂಗ್ರಹಿಸಿ ಅದನ್ನು ಬೆಳೆಸಿ ಅದನ್ನು ಉಳಿಸುವಂಥ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೇವೆ.
ಈ ತರಕಾರಿಗಳನ್ನು ನಾವು ಆದಷ್ಟು ಸಾವಯವ ರೀತಿಯಲ್ಲಿ ಬೆಳೆಸಿದ್ದೇವೆ. ಕೊಟ್ಟಿಗೆ ಗೊಬ್ಬರ, ವರ್ಮಿ ಕಂಪೋಸ್ಟ್, ಸೂಕ್ಷ್ಮಾಣು ಗೊಬ್ಬರವನ್ನು ಕೂಡ ಬೆಳೆಸಿದ್ದೇವೆ. ಕೀಟಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಈಕೋ ಫ್ರೆಂಡ್ಲಿ ಆಗಿರುವಂತಹ ಸ್ಟಿಕ್ಕಿ ಟ್ರ್ಯಾಪ್, ಫೆರೋಮೋನ್ ಟ್ರ್ಯಾಪ್ ಮತ್ತು ಸೋಲಾರ್ ಟ್ರ್ಯಾಪ್ಗಳನ್ನು ಬಳಸಿದ್ದೇವೆ.
ಆನೆಕೊಂಬ ನಾನೊಂದು ಸಮಯ ಕೇರಳಕ್ಕೆ ಹೋದಾಗ ನಮಗೆ ಒಂದು 2 ಬೀಜ ಸಿಕ್ಕಿತ್ತು. ಮತ್ತು ಅದರ ವಿಶೇಷ ಏನಂದರೆ ಅದು 1.5 ಫೀಟ್ ಉದ್ದ ಬರ್ತದೆ, ಇದು ಉದ್ದ ಬರ್ತದೆ ಕಾಯಿ, ಬರೀ 2 ಬೀಜ ಮಾತ್ರ. ಅದರಲ್ಲಿ ಒಂದು ಮಾತ್ರ ಗಿಡ ಆಗಿ ಆ ಒಂದು ಗಿಡದಿಂದ ನಾವು ಮಲ್ಟಿಪ್ಲೈ ಮಾಡಿ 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 ಇದು ತುಂಬ ಹೆಚ್ಚಿನ ಇದು ರೈತರಿಗೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು ಅದರ ವಿಶೇಷ ಏನಂದರೆ ಅದು 1.5 ಫೀಟ್ ಉದ್ದ ಬರ್ತದೆ, ಇದು ಉದ್ದ ಬರ್ತದೆ ಕಾಯಿ. ಮತ್ತು ಗಿಡವು ಕೂಡ ಅತ್ಯಂತ ಎತ್ತರ ಬರುವುದು, ಅಂದರೆ ಹೆಚ್ಚು ಇಳುವರಿ ಬೇರೆ ತಳಿಗಿಂತ ನಾವು ಕಂಪೇರ್ ಮಾಡಿದಾಗ ಇದರಲ್ಲಿ ಹೆಚ್ಚು ನಮಗೆ ಇಳುವರಿ ಕೂಡ ಬಂದಿದೆ. ನಾನು ಇದನ್ನು ಕಮರ್ಷಿಯಲ್ ಆಗಿ ಬೆಳೆಸಿ ಇದನ್ನು ನಾವು ಹೆಚ್ಚು ಪ್ರಯೋಜನ ಪಡ್ಕೊಂಡಿದ್ದೇನೆ.
ಇಸ್ರೇಲ್ ಮಾದರಿಯ ಡ್ರಿಪ್ ಇರಿಗೇಷನನ್ನು ಈ ಒಂದು ಕನ್ಸೆಪ್ಟಲ್ಲಿ ಅಳವಡಿಸಿಕೊಂಡಿದ್ದೇವೆ. ನಮ್ಮ ಈ ಒಂದು ಕನ್ಸೆಪ್ಟಲ್ಲಿ ಟೋಟಲ್ ಒಂದು 50ರಿಂದ 60 ಬಗೆಯ ತರಕಾರಿಯನ್ನು ಇಲ್ಲಿ ಬೆಳೆಸಿದ್ದೇವೆ. ಇದರಲ್ಲಿ ಒಂದು 10-15 ಥರದ ಬೆಂಡೆಕಾಯಿ, ಬದನೆಕಾಯಿ, ನಂತರ ಗ್ರೋ ಬ್ಯಾಗ್ಗಳಲ್ಲಿ ವಿದೇಶಿ ತರಕಾರಿಗಳನ್ನು ಬೆಳೆಸಿದ್ದೇವೆ. ಆಸಕ್ತರು ಇಲ್ಲಿ ಬಂದು ಈ ಒಂದು ಪ್ರಾತ್ಯಕ್ಷತೆಯನ್ನು ನೋಡಿ ಈ ಒಂದು ಕನ್ಸೆಪ್ಟನ್ನು ತಾವು ಕೂಡ ಸರಳವಾಗಿ ಅಳವಡಿಸಿಕೊಳ್ಳಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಸಂಚಿಕೆಯ ವಿಶೇಷ. ಮತ್ತಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.